ಸರ್, ಕೆಲ ಸಚಿವರು ಗ್ಯಾರಂಟಿ ಯೋಜನೆ ಬಗ್ಗೆ ಅಪಸ್ವರ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಕೈ ಹಿಡ್ದಿಲ್ಲ ಗ್ಯಾರಂಟಿ ಯೋಜನೆ ಅಂತ ಹೇಳಿ.
ನಿಮ್ಮ ಸರ್ವೇದಲ್ಲಿ ಜಾಸ್ತಿ ಇತ್ತು.
ಗ್ಯಾರಂಟಿ ಯೋಜನೆ ಕೈ ಹಿಡಿತದೆ ಅಂತ ಹೇಳಿದ್ದಾರೆ ಸರ್.
ನೋಡಪ್ಪ, ವೋಟ್ ಬಿದ್ದಿರೋದು ಲೆಕ್ಕ, ವೋಟ್ ಹಾಕಿರೋದು ಗುಪ್ತ ಮತದಾನ. ಯಾರು ಹಾಕಿದಾರೋ ಯಾರು ಹಾಕಿಲ್ವೋ ಗೊತ್ತಿಲ್ಲ. ಒಂದು ಸೀಟ್ ಇದ್ದಿದ್ದು ಒಂಬತ್ತು ಸೀಟ್ ಆಗಿದೆ. ನಾವು ಹದಿನಾಲ್ಕು ಸೀಟು ನಿರೀಕ್ಷೆ ಮಾಡಿದ್ದೆ. ಲಾಸ್ಟಲ್ಲಿ ಕೊನೆಗೆ ಹತ್ತು ಸೀಟ್ ಬರ್ತದೆ ಅಂತ ಲೆಕ್ಕಾಚಾರ ಇತ್ತು. ಅದಕ್ಕೆ ನಾನು ಡಬಲ್ ಡಿಜಿಟ್ ಅಂತ ಕೂಡ ಹೇಳಿದ್ದೆ. ಸರ್ವೆ ರಿಪೋರ್ಟ್ ಎಲ್ಲ ಬಂದಮೇಲೆ ಹೇಳಿದ್ದೆ. ಜಾಸ್ತಿ ಬಂದಿದೆ ಅಂತ ಸಮಾಧಾನ ಆಗಿರ್ಬೋದು, ಬಟ್ ಇನ್ನೂ ಬರಬೇಕಾಯ್ತು ಅಂತ ನೋವು ಇದೆ. ಬಟ್ ಎಲ್ಲ ಒಗ್ಗಟ್ಟಿಂದ ಕೆಲಸ ಮಾಡಿದ್ದಾರೆ.
ಸರ್, ಕೆಲ ಸಚಿವರು ಗ್ಯಾರಂಟಿ ಯೋಜನೆ ಬಗ್ಗೆ ಅಪಸ್ವರ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಕೈ ಹಿಡ್ದಿಲ್ಲ ಗ್ಯಾರಂಟಿ ಯೋಜನೆ ಅಂತ ಹೇಳಿ.
ನಿಮ್ಮ ಸರ್ವೇದಲ್ಲಿ ಜಾಸ್ತಿ ಇತ್ತು.
ಗ್ಯಾರಂಟಿ ಯೋಜನೆ ಕೈ ಹಿಡಿತದೆ ಅಂತ ಹೇಳಿದ್ದಾರೆ ಸರ್.
ನೋಡಪ್ಪ, ವೋಟ್ ಬಿದ್ದಿರೋದು ಲೆಕ್ಕ, ವೋಟ್ ಹಾಕಿರೋದು ಗುಪ್ತ ಮತದಾನ. ಯಾರು ಹಾಕಿದಾರೋ ಯಾರು ಹಾಕಿಲ್ವೋ ಗೊತ್ತಿಲ್ಲ. ಒಂದು ಸೀಟ್ ಇದ್ದಿದ್ದು ಒಂಬತ್ತು ಸೀಟ್ ಆಗಿದೆ. ನಾವು ಹದಿನಾಲ್ಕು ಸೀಟು ನಿರೀಕ್ಷೆ ಮಾಡಿದ್ದೆ. ಲಾಸ್ಟಲ್ಲಿ ಕೊನೆಗೆ ಹತ್ತು ಸೀಟ್ ಬರ್ತದೆ ಅಂತ ಲೆಕ್ಕಾಚಾರ ಇತ್ತು. ಅದಕ್ಕೆ ನಾನು ಡಬಲ್ ಡಿಜಿಟ್ ಅಂತ ಕೂಡ ಹೇಳಿದ್ದೆ. ಸರ್ವೆ ರಿಪೋರ್ಟ್ ಎಲ್ಲ ಬಂದಮೇಲೆ ಹೇಳಿದ್ದೆ. ಜಾಸ್ತಿ ಬಂದಿದೆ ಅಂತ ಸಮಾಧಾನ ಆಗಿರ್ಬೋದು, ಬಟ್ ಇನ್ನೂ ಬರಬೇಕಾಯ್ತು ಅಂತ ನೋವು ಇದೆ. ಬಟ್ ಎಲ್ಲ ಒಗ್ಗಟ್ಟಿಂದ ಕೆಲಸ ಮಾಡಿದ್ದಾರೆ.